ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya ಮೂವತ್ಮೂರನೆಯ ಕಾರ್ಯಕ್ರಮದಲ್ಲಿ ಹನ್ನೆರಡನೆಯ ಶತಮಾನದ ವಚನಕಾರ್ತಿಯರ ಕಾಯಕದ ಮಹತ್ವ ಈ ಕುರಿತು ಮಾತನಾಡುತ್ತಾರೆ ಶಿಲ್ಪಕಲಾ ಮಠದ್.
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಆದುದನರಿಯೇ ಓದುದನರಿಯೇ, ಆದುದನರಿಯೇ ಓದುದನರಿಯೇ, ಬಂದುದನರಿಯೇ ನಿಂದುದನರಿಯೇ, ಬಂದುದನರಿಯೇ ನಿಂದುದನರಿಯೇ, ಒಳಗನರಿಯೇ ಹೊರಗನರಿಯೇ, ಒಳಗನರಿಯೇ ಹೊರಗನರಿಯೇ, ಇಹವನರಿಯೇ ಪರವನರಿಯೇ, ಇಹವನರಿಯೇ ಪರವನರಿಯೇ, ಭಾವವನರಿಯೇ ನಿರ್ಭಾವವನರಿಯೇ, ಭಾವವನರಿಯೇ ನಿರ್ಭಾವವನರಿಯೇ, ಶೂನ್ಯವನರಿಯೇ ನಿಶೂನ್ಯವನರಿಯೇ, ಶೂನ್ಯವನರಿಯೇ ನಿಶೂನ್ಯವನರಿಯೇ, ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ. ಇವೆಲ್ಲವ ಮಾಡಿ ಕೂಡಿದಾತ ಮಡಿವಾಳಬಲ್ಲನಾಗಿ ನಾನೇನೆಂದು ಅರಿಯೇನಯ್ಯ, ನಾನೇನೆಂದು ಅರಿಯೇನಯ್ಯ.
ಹನ್ನೆರಡನೆಯ ಶತಮಾನದ ಕನ್ನಡ ನಾಡಿನ ಆರ್ಥಿಕ ಜೀವನವನ್ನು ನಾವು ದೃಷ್ಟಿಯಲ್ಲಿಟ್ಟುಕೊಂಡರೆ ಆಗ ಕೌಟುಂಬಿಕ ವೃತ್ತಿಗಳನ್ನು ಬದಲಾಯಿಸುತ್ತಿದ್ದುದು ಅಪರೂಪವಾಗಿತ್ತು. ರೈತರು ಕಮ್ಮಾರಿಕೆಯನ್ನಾಗಲಿ ಗೋವಾಳಿಗನು ಬಡತನವನ್ನಾಗಲಿ ಅನುಸರಿಸುತ್ತಿದ್ದುದು ಅಸಂಭವ ಎನ್ನುವಷ್ಟು ಕಡಿಮೆಯಾಗಿತ್ತು. ಇದಕ್ಕೆ ಎರಡು ಬಗೆಯ ಕಾರಣಗಳಿದ್ದವು. ಒಬ್ಬರ ವೃತ್ತಿಯನ್ನು ಮತ್ತೊಬ್ಬರು ಅವಲಂಬಿಸಿರುವುದರಿಂದ ಆ ವೃತ್ತಿಯಲ್ಲಿ ಸ್ಪರ್ಧೆಯು ಹೆಚ್ಚಿ ಅವಕಾಶಗಳು ಕಡಿಮೆಯಾಗುವುದು. ಮತ್ತೊಂದು, ಕಮ್ಮಾರನ ಕುಟುಂಬದಲ್ಲಿ ಜನಿಸಿದವನು ತನ್ನ ತಾರುಣ್ಯದಲ್ಲಿ ಬಡಗಿತನವನ್ನು ಕಲಿಯಲು ಪ್ರಾರಂಭಿಸಿದರೆ ಅವನು ಕಮ್ಮಾರಿಕೆಯನ್ನು ಅನುಸರಿಸಿದ್ದರೆ ಎಷ್ಟು ಪರಿಣಿತಿಯನ್ನು ಪಡೆಯಲು ಸಾಧ್ಯವಿದ್ದೀತೋ ಅಷ್ಟರ ಮಟ್ಟಿನ ಪರಿಣತಿಯು ಬಡಗಿತನದಲ್ಲಿ ಅವನಿಗೆ ಉಂಟಾಗಲಾರದ್ದು. ಹೀಗಾಗಿ ಆ ಕಾಲದಲ್ಲಿ ವೃತ್ತಿಯು ಅನುವಂಶಿಕವಾಗಿಯೇ ಮುಂದುವರಿಯಿತು. ಆದರೆ ಇಷ್ಟಕ್ಕೆ ಪಾರಂಪರಿಕವಾದ ವೃತ್ತಿಗೆ ಕಳಂಕ ತಟ್ಟಲು ಯಾವ ಕಾರಣವೂ ಇಲ್ಲ ಎಂಬುದು ವಚನಕಾರರ ವಾದ. ಹಾಗಾಗಿ ವಚನಕಾರರು ಹೇಳಿದ್ದು, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಆಸನಿಕ್ಕಿ ಅಕ್ಕಸಾಲಿಗನಾದ, ವೇದವನ್ನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದಲ್ಲಿ ಎಂಬ ಬಸವಣ್ಣನ ಮಾತಿನಲ್ಲಿ ಕಾಯಕ ವೈಶಿಷ್ಟ್ಯದಿಂದಾಗಿ ಒಬ್ಬನನ್ನು ಒಂದು ಜಾತಿಗೆ ಸೇರಿದವನೆಂದು ಕರೆಯಬಹುದೇ ಹೊರತು ಅದು ತಾರತಮ್ಯಕ್ಕೆ ಕಾರಣವಾಗಬಾರದೆಂದು, ಎಲ್ಲರ ಜನನವು ಒಂದೇ ರೀತಿಯಲ್ಲಿ ಆಗುವುದರಿಂದ ಅನಂತರದ ಜೀವನದಲ್ಲಿ ಕಚ್ಚಾಟಕ್ಕೆ ಆಸ್ಪದವಿರಬಾರದೆಂಬ ಭಾವನೆಯು ಸರಳವಾಗಿಯಾದರೂ ಸುಂದರವಾಗಿ ಮೂಡಿದೆ. ಬಸವಣ್ಣನ ಈ ಮಾತನ್ನೇ ಜಾತಿ ವೃತ್ತಿಗಳ ಬಗೆಗೆ ಆ ಕಾಲದ ಶಿವಶರಣರ ಧೋರಣೆಯನ್ನಾಗಿ ಭಾವಿಸಬಹುದು. ಕಾಯಕವು ಭೇದ ಭಾವಕ್ಕೆ ಆಸ್ಪದವಿರಬಾರದೆಂಬುದು ಶರಣರ ಉಪದೇಶದ ಮಾತ್ರವಾಗಿರದೆ ಅದರಂತೆಯೇ ಹಲವಾರು ಮಂದಿ ನಡೆದುಕೊಂಡರು ಎಂಬುದನ್ನು ನಾವು ಕಾಣಬಹುದು. ತಾನು ಭವಿಯಾದ ಬಿಜ್ಜಳನಲ್ಲಿ ಊಳಿಗಕ್ಕಿರುವುದು ಕೇವಲ ಹಣದಾಸೆಯಿಂದಲ್ಲ ಅಥವಾ ತಾನೊಂದು ಉನ್ನತ ಹುದ್ದೆಯಲ್ಲಿರುವನೆಂಬ ಅಹಂಕಾರದಿಂದಲೂ ಅಲ್ಲ, ತಾನು ಕಾಯಕವೊಂದನ್ನು ಅನುಸರಿಸಬೇಕಾದುದು ಅವಶ್ಯಕವೆಂಬ ದೃಷ್ಟಿಯಿಂದ ಮಾತ್ರ ಎಂದು ಹೇಳಿಕೊಳ್ಳುತ್ತಾನೆ. ಹಾಗೆಯೇ ತಾನು ಮಾಡುತ್ತಿರುವ ಕೆಲಸವು ಕೈಕೂಲಿಗಿಂತ ಮಿಗಿಲಾದುದೆಂಬ ಭಾವನೆಯು ತಮಗಿಲ್ಲವೆಂದು ನುಡಿಯುತ್ತಾನೆ. ಹೊಲೆ ಹೊಲೆಯರ ಮನೆಯ ಒಕ್ಕಾದೆಡೆಯೂ ಸಲೆ ಕೈಕೂಲಿಯ ಮಾಡಿಯಾದೆಡೆಯೂ ನಿಮ್ಮ ನಿಲುವಿಂಗೆ ಕುದಿವೆನಲ್ಲವೇ ಎನ್ನ ಒಡಲ ಅವಸರಕ್ಕೆ ಕುದಿದೆನಾದಡೆ ತಲೆದಂಡ ಕೂಡಲ ಸಂಗಮ ದೇವ. ಅಲ್ಲದೆ ಬಸವಣ್ಣ ಮತ್ತಿತರ ಹಲವಾರು ವಚನಕಾರರು ತಮ್ಮ ಹಲವಾರು ವಚನಗಳಲ್ಲಿ ಅನೇಕ ಇತರ ಶರಣರ ಬಗ್ಗೆ ತೋರಿಸುವ ಭಕ್ತ ಆದರಗಳಲ್ಲಿ ಇಂತಹುದೇ ಸಮಾನತೆಯ ಭಾವನೆಯು ವ್ಯಕ್ತವಾಗಿದೆ. ಶುದ್ಧವಾದ ಜೀವನದಲ್ಲಿ ಕಾಯಕದ ಸ್ಥಾನವು ತುಂಬ ಮಹತ್ವಪೂರ್ಣವಾದುದರಿಂದ ಶರಣರೆಲ್ಲ ತಮ್ಮ ತಮ್ಮ ವೃತ್ತಿಯನ್ನೇ ಕಾಯಕದ ಸ್ಥಾನಕ್ಕೇರಿಸಲು ಪ್ರಯತ್ನಿಸಿದರು.
ಪ್ರಮಥರ ಅಂಗಳದಲ್ಲಿ ಬಿದ್ದ ಅಕ್ಕಿಯ ಕಾಳುಗಳನ್ನಾಯ್ದುಕೊಂಡು ಜೀವನವನ್ನು ನಡೆಸುತ್ತಿದ್ದವರು ಆಯ್ದಕ್ಕಿಯ ಮಾರಯ್ಯ ದಂಪತಿಗಳು. ಬಡವರಾದರೂ ಅವರದು ತುಂಬು ಆತ್ಮಾಭಿಮಾನ. ಆಯ್ದಕ್ಕಿ ಮಾರಯ್ಯನು ಒಮ್ಮೆ ಪ್ರಭುದೇವರು ಮತ್ತಿತರರ ಜೊತೆಯಲ್ಲಿ ಆಧ್ಯಾತ್ಮಿಕ ವಿಷಯವಾದ ಚರ್ಚೆಯಲ್ಲಿ ಮುಳುಗಿರುವಾಗ ಆ ಪ್ರಸ್ತಾವದೊಳು ಆಯ್ದಕ್ಕಿಯ ಮಾರಯ್ಯನ ಹೆಂಡತಿಯಾದ ಲಕ್ಕಮ್ಮ ಬಂದು ಪ್ರಭುದೇವರ ಮುಖ್ಯವಾದ ಅಸಂಖ್ಯಾತ ಗಣಗಳಿಗೆ ನಮಸ್ಕರಿಸಿ ತಮ್ಮ ಪತಿಗೆ ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದೇನೆ ಎಂದು ಬಿನ್ನಯಿಸಿ ಕಳುಹಿಸುವ ಪ್ರಸಂಗವು ಶೂನ್ಯ ಸಂಪಾದನೆಯಲ್ಲಿದೆ. ಈ ಸಂದರ್ಭವು ಕಾಯಕದ ಬಗ್ಗೆ ಶರಣರು ಹೊಂದಿದ್ದ ಭಾವನೆಯನ್ನು ತುಂಬ ಸಮರ್ಥವಾಗಿ ಅಭಿವ್ಯಕ್ತಗೊಳಿಸುತ್ತದೆ. ಚರ್ಚೆಯನ್ನು ನಿಲ್ಲಿಸಿದ್ದಕ್ಕಾಗಿ ಪ್ರಭುದೇವನಾಗಲಿ ಮಾರಯ್ಯನಾಗಲಿ ಕೋಪ ಬೇಸರಗಳನ್ನೇನೂ ತಾಳುವುದಿಲ್ಲ. ಚರ್ಚೆಯ ವಿಷಯವು ಮುಖ್ಯವಾದರೂ ಕಾಯಕವು ಅದಕ್ಕಿಂತ ಮುಖ್ಯವಾದುದೆಂದು ಅವರಿಬ್ಬರೂ ಬಲ್ಲರು. ಅನಂತರ ಮಾರಯ್ಯ ಕಾಯಕಕ್ಕೆ ಬಂದು ಬಸವಣ್ಣನ ಮನೆಯ ಅಂಗಳದಲ್ಲಿದ್ದ ಅಕ್ಕಿಯ ಕಾಳನ್ನು ಎಂದಿಗಿಂತ ಅಧಿಕವಾಗಿ ಆರಿಸಿ ತಂದಾಗ ಲಕ್ಕಮ್ಮನು ಹೊಮ್ಮನವ ಮೀರಿ ಹಿಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ರವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ ಎಂದು ಹೇಳಿ ಕಳಿಸುತ್ತಾಳೆ. ಸೂಳೆಯ ಸಂಕವ್ವ ಎಂಬ ವಚನಕಾರ್ತಿಯೊಬ್ಬಳ ಕಾಯಕವು ಹೆಸರೇ ಸೂಚಿಸುವಂತೆ ವೇಶ್ಯಾವೃತ್ತಿ. ಪ್ರಾಯಶಃ ವಂಶಪಾರಂಪರ್ಯವಾಗಿ ಬಂದ ಆ ವೃತ್ತಿಯನ್ನು ಆಕೆಯು ತುಂಬ ನಿಷ್ಠೆಯಿಂದ ನಡೆಸುತ್ತಿದ್ದವಳು. ಸಮಾಜದ ದೃಷ್ಟಿಯಿಂದ ಅವಳ ವೃತ್ತಿಯು ಕೀಳೆನಿಸಬಹುದಾದರೂ ಅದರ ಬಗ್ಗೆ ಅವಳು ಪಡೆದಿದ್ದ ಮನೋಭಾವ ಮತ್ತು ಅದನ್ನವಳು ಅನುಸರಿಸುತ್ತಿದ್ದ ರೀತಿಯು ಅವಳನ್ನು ಉನ್ನತಿಗೇರಿಸಿತು. ನಮಗೀಗ ದೊರಕಿರುವ ಅವಳ ಒಂದೇ ಒಂದು ವಚನವು ಈ ರೀತಿಯಾಗಿದೆ. ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿದೆಡೆ ಬತ್ತಲೆ ನಿಲ್ಲಿಸಿ ಕೊಲುವರಯ್ಯ, ವ್ರತಹೀನ ಹರೆದು ಬೆರೆದೆಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗ ಕೊಯ್ಯುವರಯ್ಯ, ಹೊಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೀಶ್ವರ. ಈ ವಚನದಲ್ಲಿ ಅವಳ ಹಿಮ್ಮುಖವಾದ ನಿಷ್ಠೆಯು ವ್ಯಕ್ತವಾಗಿದೆ. ವಚನಕಾರರೆಲ್ಲ ಒಬ್ಬೊಬ್ಬರು ಒಂದೊಂದು ವೃತ್ತಿಯನ್ನು ಅವಲಂಬಿಸಿದ್ದರಾದರೂ ಪರಸ್ಪರ ತಾರತಮ್ಯಗಳಿಲ್ಲದೆ ನಡೆದುಕೊಂಡವರು. ಹಾಗಿಲ್ಲದಿದ್ದರೆ ಆಗಿನ ಭಕ್ತಿಪಂಥ ಚಳುವಳಿಯು ಜನತೆಯನ್ನು ಒಳಗೊಳ್ಳುವಂತಾಗುವುದು ಸಾಧ್ಯವಿರಲಿಲ್ಲ. ನಮಗೆ ದೊರೆಯುವ ವಚನಗಳ ಆಧಾರದ ಮೇಲೆ ಹೇಳುವುದಾದರೆ ಆಗಿನ ಚಳುವಳಿಯಲ್ಲಿ ಆಗಿನ ವೃತ್ತಿಗಳನ್ನನುಸರಿಸುತ್ತಿದ್ದ ಬಹುಪಾಲು ಪ್ರತಿನಿಧಿಗಳಿದ್ದರು. ಅವರಲ್ಲಿ ಬುದ್ಧಿಜೀವಿಗಳಿದ್ದರು, ದೇಹಶ್ರಮದ ಹಲವಾರು ಕೆಲಸಗಳನ್ನು ಮಾಡುವರಿದ್ದರು, ಸೇವಾ ವೃತ್ತಿಯವರಿದ್ದರು. ತಮ್ಮ ಗಂಡಂದಿರ ಕಾಯಕ ಆಧ್ಯಾತ್ಮಿಕ ಸಾಧನೆಗಳಲ್ಲಿ ಆಸಕ್ತಿಯಿಂದ ಪಾಲ್ಗೊಳ್ಳುತ್ತಿದ್ದ ಸ್ತ್ರೀಯರಿದ್ದರು. ಈ ಹಿನ್ನೆಲೆಯಲ್ಲಿ ಕಂಡುಬರುವ ವೈದ್ಯ ಸಂಗಣ್ಣನು ಬಸವಣ್ಣನ ವೈದ್ಯನಾಗಿದ್ದಂತೆ ಕಾಣಿಸುತ್ತದೆ. ಅವನು ತಾನು ಔಷಧ ತಯಾರಿಸುವ ಬಗೆಯನ್ನು ಹೀಗೆ ವರ್ಣಿಸುತ್ತಾನೆ. ಆರು ವರ್ಣದ ಬೇರು, ಮೂರು ವರ್ಣದ ಉದಕ, ರವೆ ತೋರಬಾರದ ಕಲ್ಲು, ವಿಶ್ವಾಸವ ಮೀರಲಾರದ ಗುಂಡು ಇಂತಿವ ಭೇದಿಸಿ ಅರೆಯಲಾಗಿ ಸವೆಯಿತ್ತು ಮದ್ದು ವಿಶ್ವಾಸವೆಂಬ ಪಟ್ಟಿಯಲ್ಲಿ. ನಷ್ಟವಾದ ಮತ್ತೆ ರೋಗದ ಕಟ್ಟು ತೊಟ್ಟು ಬಿಟ್ಟಿತ್ತು ಮರುಳ ಶಂಕರಪ್ರಿಯ ಸಿದ್ದರಾಮೇಶ್ವರ ಲಿಂಗವ ಅರಿಯಲಾಗಿ ಚೌಡಯ್ಯ ಅಂಬಿಗನಾದರೆ ಮಾಚಯ್ಯ ಮಡಿವಾಳ ಅಥವಾ ಅಗಸ. ಅವನ ಕಾಯಕನಿಷ್ಠೆಯಿಂದ ಶರಣರಲ್ಲಿ ಆತ ಪ್ರಸಿದ್ಧನಾಗಿದ್ದ. ಆತನು ಶರಣರ ಬಟ್ಟೆಗಳನ್ನು ಒಗೆಯುತ್ತಿದ್ದಂತೆಯೇ ಅವರ ಮನಸ್ಸಿನ ಮೇಲೆಯೂ ಪ್ರಭಾವವನ್ನು ಬೀರಿ ನಿರ್ಮಲಗೊಳಿಸುತ್ತಿದ್ದ. ಸುಜ್ಞಾನ ಪ್ರಭೆಯ ನುಟ್ಟು, ಸುಜ್ಞಾನ ಪ್ರಭೆಯ ಹೊದೆದು, ಸುಜ್ಞಾನ ಪ್ರಭೆಯ ಸುತ್ತಿ, ಸುಜ್ಞಾನ ಪ್ರಭೆಯ ಹಾಸಿ, ಮಹಾಜ್ಞಾನದಲ್ಲಿ ನಿರ್ಭಾವ ಸಂಪನ್ನನಾದ ಮಡಿವಾಳನ ಮಡಿಯ ಪ್ರಸಾದವ ನಾನು ಹೊದೆದ ಕಾರಣ ನಿರ್ಮಲನಾದೆನು, ನಿಜ್ಜೈಕ್ಯನಾದೆನು, ನಿಶ್ಚಿಂತನಾದೆನು ಎಂದು ಅಲ್ಲಮಪ್ರಭುವೇ ಅವನ ಬಗ್ಗೆ ಗೌರವವನ್ನು ತೋರಿಸುತ್ತಾನೆ. ರಾಮಣ್ಣನೆಂಬೊಬ್ಬನು ದನ ಕಾಯುವವನು ಎಂದರೆ ತುರುಗಾಯಿ ಭೀಮಣ್ಣನು ಕಾರಾಟ ವೃತ್ತಿಯವನು, ಮನೆ ಕಟ್ಟಲು ಬೇಕಾಗುವ ಮರಮುಟ್ಟುಗಳನ್ನು ತಯಾರಿಸುತ್ತಿದ್ದವನು. ಬಂಕಣ್ಣನು ಸುಂಕವನ್ನು ವಸೂಲು ಮಾಡುವ ಅಧಿಕಾರಿಯಾಗಿದ್ದವನು. ಕನ್ನಡಿ ಕಾಯಕ ಅಥವಾ ಕ್ಷೌರಿಕೃತಿಯ ಹಮುಗೆ ದೇವಯ್ಯನೆಂಬ ವಚನಕಾರನ ಕಾಯಕ. ತನ್ನೊಂದು ವಚನದಲ್ಲಿ ಆತನು ತಾನು ಹೇಗೆ ಚನ್ನಬಸವಣ್ಣನೇ ಮುಂತಾದ ಶರಣರ ಸೇವೆ ಮಾಡಿ ಪುನೀತನಾದೆನೆಂದು ಹೇಳಿಕೊಂಡಿದ್ದಾನೆ. ಹಿಡಿಯಿಲ್ಲದ ಶಸ್ತ್ರ, ಕೀಲಿಲ್ಲದ ಕತ್ತರಿ, ಉಭಯನೊಡಗೂಡಿದ ಚಿಮ್ಮುಟ, ರೋಹಿಲ್ಲದ ಚಣ, ಹಲ್ಲಿಲ್ಲದ ಹಣೆಗೆ, ಮಲವಿಲ್ಲದ ಬೆಳಗಿನ ಮುಕುರವ ಹಿಡಿದು ಶರಣರೆಲ್ಲರ ಅಡಿಮಿಡಿದ ಆಡಬಂದೆ ಚನ್ನಬಸವಣ್ಣಂಗೆ ನೃತ್ಯನಾಗಿ ಶರಣ ಸಂತತಿಗೆ ಲೆಂಕನಾಗಿ ಸತ್ಯಗುರು ಚರ ಕರ್ತೃ ಸ್ವರೂಪಕ್ಕೆ ಪ್ರತಿಡಿಂಗರಿಗರ ಕಂದನೆಂದು ಪ್ರತಿಪಾಲಿಸಿಕೋ ಬಸವಣ್ಣ ಪ್ರಿಯ ಕಮಳೇಶ್ವರಲಿಂಗ ಚಿಕ್ಕದೇವಯ್ಯನೆಂಬ ಶರಣನು ಹಳೆಯ ಲೋಹದ ಸಾಮಾನುಗಳನ್ನು ಪಡೆದು ಸಂಭಾರ ದ್ರವ್ಯಗಳನ್ನು ಮಾರುತ್ತಿದ್ದವನು. ಇದನ್ನಾಗ ಮಲದರ ಕಾಯಕವೆನ್ನುತ್ತಿದ್ದರು. ಮಾದಾರ ಮಾಳಯ್ಯನೆಂಬ ಮತ್ತೊಬ್ಬ ವಚನಕಾರನು ಪಾದರಕ್ಷೆಗಳನ್ನು ತಯಾರಿಸಿ ಮಾರುತ್ತಿದ್ದವನು. ಸಂಗಣ್ಣನು ಬೊಕ್ಕಸವನ್ನು ಕಾಯುತ್ತಿದ್ದ ಕಾಯಕದವನು. ನಗೆಯ ಮಾರಿ ತಂದೆಯು ಜನರನ್ನು ನಗಿಸಿ ಅವರಿತ್ತ ಕಾಣಿಕೆಯಿಂದ ಜೀವಿಸುತ್ತಿದ್ದವನು. ಬಹುರೂಪಿ ಚೌಡಯ್ಯನ ಕಾಯಕವೆಂದರೆ ಹಲವಾರು ರೂಪಗಳನ್ನು ಧರಿಸಿ ಮನೆ ಮನೆಯ ಮುಂದೆ ಬಂದು ಕುಣಿದು ಹಣ ಸಂಪಾದಿಸಿ ಜೀವಿಸುತ್ತಿದ್ದುದು. ಈತನ ವಚನದಲ್ಲಿ ತಾನು ಮುಖವಾಡವನ್ನು ಧರಿಸಿ ಕುಣಿಯುತ್ತಿದ್ದ ಪರಿಯನ್ನು ಹೇಳಿಕೊಂಡಿದ್ದಾನೆ. ಸ್ತ್ರೀಯರು ಕಾಯಕಗಳನ್ನು ಅವಲಂಬಿಸಿದ್ದರು. ಸೋಮಮ್ಮ ಎಂಬಾಕೆಯು ಕೊಟ್ಟಣವನ್ನು ಕಟ್ಟುವ ಕಾಯಕವನ್ನು ನಡೆಸುತ್ತಿದ್ದಳು. ಹಮ್ಮಲೆಯು ಕದಿರಿನಿಂದ ನೂಲನ್ನು ತೆಗೆಯುವ ಕಾಯಕದವಳು. ಬಹುಪಾಲು ವಚನಕಾರ್ತಿಯರು ತಮ್ಮ ಗಂಡಂದಿರ ಕಾಯಕದಲ್ಲಿ ನೆರವಾಗಿ ಅವರ ಬಾಳು ಹಸನಾಗಿ ಆಗುವಂತೆ ಹೋರಾಡಿದರು. ಮೋಳಿಗೆ ಮಹಾದೇವಿಯಂತೆ, ಆಯ್ದಕ್ಕಿ ಮಾರಯ್ಯನ ಹೆಂಡತಿ ಲಕ್ಕಮ್ಮನಂತೆ ಕೆಲವರು ತಮ್ಮ ಗಂಡಂದಿರಿಗೆ ಹಲವಾರು ವೇಳೆ ಮಾರ್ಗದರ್ಶನ ಮಾಡಬಲ್ಲ ಸ್ವಂತಿಕೆ ಧೀಮಂತಿಕೆಗಳನ್ನು ಗಳಿಸಿದ್ದರು. ವಚನಕಾರರು ಕಾಯಕಕ್ಕೆ ನೀಡಿದ ಮಹತ್ವವನ್ನು ಅವರ ಹೆಸರಿಗೆ ಮುಂಚೆ ಬರುವ ವಿಶೇಷಣದಿಂದಲೇ ಅರಿಯಬಹುದು. ಬಹುಪಾಲು ವಚನಕಾರರ ಸ್ವಂತ ಹೆಸರಿನ ಹಿಂದಿರುವ ವಿಶೇಷಣಗಳು ಅವರ ಕಾಯಕವನ್ನು ಸೂಚಿಸುತ್ತವೆ. ಮೋಳಿಗೆ ಮಾರಯ್ಯನು ಮೋಳಿಗಯ್ಯನೆಂದು, ಮಡಿವಾಳ ಮಾಚಯ್ಯನು ಮಡಿವಾಳಯ್ಯನೆಂದು, ಕಿನ್ನರಿ ಬೊಮ್ಮಯ್ಯನು ಕಿನ್ನರಯ್ಯನೆಂದು ಹೆಸರುವಾಸಿಯಾಗಿದ್ದರೆ, ಡಕ್ಕೆಯ ಬೊಮ್ಮಯ್ಯನೆಂಬೊಬ್ಬ ವಚನಕಾರನ ಕಾಯಕವು ಮಾರಿಯನ್ನು ಮೊರದಲ್ಲಿಟ್ಟುಕೊಂಡು ಡಕ್ಕೆಯನ್ನು ಬಾರಿಸುತ್ತಾ ಮನೆ ಮನೆಯ ಮುಂದೆ ಅದನ್ನು ಕುಣಿಸುತ್ತಿದ್ದುದಾಗಿತ್ತು. ಅದರಿಂದ ಅವನ ಸ್ವಂತ ಹೆಸರೇ ಹಿಂದೆ ಬಿದ್ದು ಅವನು ಡಕ್ಕೆಯ ಮಾರಯ್ಯನೆಂದೇ ಪ್ರಸಿದ್ಧನಾಗಿದ್ದಾನೆ. ಗಟ್ಟಿವಾಳಯ್ಯನು ಗಟ್ಟಿವಾಳ ಮುದ್ದಣ್ಣನೆಂದೇ ಕಾಣುತ್ತದೆ. ಇವನ ಕಾಯಕವು ಪರಿಮಳ ದ್ರವ್ಯಗಳನ್ನು ತಯಾರಿಸುವುದು. ಕಲಕೇತ ಬ್ರಹ್ಮಯ್ಯನು ವೀರಭದ್ರನ ವೇಷವನ್ನು ಹಾಕಿ ಜನರಿಂದ ಕಾಣಿಕೆಯನ್ನು ಸ್ವೀಕರಿಸಿ ಜೀವಿಸುತ್ತಿದ್ದುದರಿಂದ ಅವನು ಕಲಕೇತಯ್ಯನೆಂದೇ ಪ್ರಸಿದ್ಧನಾದನು. ಹೀಗೆ ಸ್ವಂತ ಹೆಸರಿಗಿಂತ ಕಾಯಕ ಸೂಚಕ ವಿಶೇಷಣವೇ ಪ್ರಮುಖವಾಗಲು ಅನೇಕ ಮಂದಿ ಒಂದೇ ಹೆಸರಿನವರನ್ನು ಗುರುತಿಸಲು ಮಾಡಿಕೊಂಡ ಸುಲಭೋಪಾಯವೂ ಆಗಿರಬಹುದಾದರೂ ಪ್ರಾಯಶಃ ಅದರ ಹಿನ್ನೆಲೆಯಲ್ಲಿ ವಚನಕಾರರು ಕಾಯಕಕ್ಕೆ ನೀಡಿದ ಮಹತ್ವವು ಅಡಕವಾಗಿದೆ.
ಇದುವರೆಗೆ ಹನ್ನೆರಡನೆಯ ಶತಮಾನದ ವಚನಕಾರ್ತಿಯರ ಕಾಯಕದ ಮಹತ್ವ ಈ ಕುರಿತು ಇದುವರೆಗೆ ಮಾತನಾಡಿದವರು ಶಿಲ್ಪಕಲಾ ಮಠದ್. ಕೇಳುಗರೆ, ಮುಂದಿನ ವಾರ vachanodaya ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನ.
ಇದುವರೆಗೆ vachanodaya ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.